ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಮತ್ತು ನಂದು ಬಾಬಾ ಬುಡನ್ ಕತೆ ಹೆಂಗಿತ್ತು? ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆಯೇ ಇವಾಗ ನಿನ್ನೆ ರಾತ್ರಿ ಅಷ್ಟೇ ಬಾಬಾ ಬುಡನ್ ಕತೆ ಹಾಕ್ಬಿಟ್ಟು ಇವತ್ತು ಬೆಳಗ್ಗೆ ಮತ್ತೆ ಹೊಸ ಕತೆ ತೊಗೊಂಬಂದ್ಬಿಟ್ಟಿದ್ಯಾ, ಏನು ಸುಬ್ಬಕ್ಕ ತುಂಬ ಪುರ್ಸೊತ್ತಾ ಅಂತ ಕೇಳೋರಿಗೆಲ್ಲ ಪುರ್ಸೊತ್ತಿಲ್ಲ, ಪುರ್ಸೊತ್ತು ಮಾಡ್ಕೊಳ್ತಾ ಇದ್ದೀನಿ ನಿಮಗೋಸ್ಕರ. ನೋಡಿ, ನಾನು ನಿಮಗೋಸ್ಕರ ಇಷ್ಟೊಂದು ಪುರ್ಸೊತ್ತು ಮಾಡ್ಕೊಂಡು ಬರ್ತಾ ಇರುವಾಗ ನೀವು ನನಗೋಸ್ಕರ ಸ್ವಲ್ಪ ಪುರ್ಸೊತ್ತು ಕೊಟ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ನನ್ನ ಸ್ಟೋರೀಸ್ನ ಕಳಿಸಿ ಅವರು ಕೂಡ ನನ್ನ ಲೈಕ್ ಫಾಲೋ ಮಾಡೋ ಥರ ಮಾಡಿ ಅಲ್ವಾ. ಹಾಗೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ತೋರಿಸೋದಿದ್ರೆ ನಿಮ್ಮ ಸ್ಟೋರೀಸಲ್ಲಿ ನನ್ನ ಎಪಿಸೋಡ್ಸ್ಗಳನ್ನ ಹಾಕಿ ನಿಮ್ಮದು ಫ್ರೆಂಡ್ಸ್ನೆಲ್ಲ ಅದನ್ನು ನೋಡೋ ಥರ ಮಾಡಿ ಅಲ್ವಾ. ಹ್ಞೂ ಸರಿ ಸರಿ, ಯಾಕೋ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಅಂತ ಅನ್ಕೋಬೇಡಿ. ಅವಾಗವಾಗ ಒಂದೊಂದು ಡಿಮ್ಯಾಂಡ್ ಇಡ್ತಾ ಇರ್ತೀನಿ, ಅದರಲ್ಲಿ ಏನಪ್ಪ ತಪ್ಪು ಅಲ್ವಾ. ಸರಿ, ಅದೆಲ್ಲ ಬದಿಗಿಡೋಣ. ಈಗ ಎಲ್ಲರಿಗೂ ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದ್ರಾ? ಹನುಮಂತಂಗೆ ಒಂದು ಹಾಯ್ ಹೇಳಿ ಬಂದ್ರಾ? ಹ್ಞೂ ಒಬ್ರೊಬ್ರದ್ದು ಸಂಭ್ರಮ ಒಂದೊಂದು ಥರ. ಕೆಲವರು ಮನೆಯಲ್ಲೇ ಊಟ ಮಾಡಿ ಎಲ್ಲರ ಜೊತೆ ಕೂತ್ಕೊಂಡು ಒಂದು ಪಾಯಸ, ಒಂದು ಬೋಂಡ ಮತ್ತು ರಸಮೋ ತೋವೆನೋ ಮಾಡಿಕೊಂಡು ಬ್ಯಾಟಿಂಗ್ ಮಾಡೋದು ಕೆಲವರಿಗೆ ಹಬ್ಬದ ಸಂಭ್ರಮ. ಇನ್ನು ಕೆಲವರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದಿಷ್ಟು ಉದ್ದ ದೇವಸ್ಥಾನದ ಲಿಸ್ಟ್ ಹಿಡ್ಕೊಂಡು ಒಂದೊಂದು ದೇವಸ್ಥಾನಕ್ಕೂ ಹೋಗಿ ಪ್ರದಕ್ಷಿಣೆ ಹೊಡೆಯೋದೇ ಒಂದು ಸಂಭ್ರಮ. ಇನ್ನು ಕೆಲವರಿಗೆ ಇದು Udaya Udaya T V, Colors Kannada, ಆಮೇಲೆ ಝೀ ಪಿಕ್ಚರು ಅಥವಾ ಸೋನಿ ಲಿವು, ಅಲ್ಲಿ ಇಲ್ಲಿ ಎಲ್ಲ ಹಬ್ಬದ ದಿನ ಅಂತ ಹೇಳಿದ್ರೆ ಬ್ಲಾಕ್ ಬಸ್ಟರ್ ಫಿಲಮ್ಗಳು ಹಾಕ್ತಾರಲ್ಲ, ಅದನ್ನು ಕುತ್ಕೊಂಡು ನೋಡೋದೇ ಒಂದು ಸಂಭ್ರಮ. ಹೀಗೆ ಎಲ್ಲರಿಗೂ ಒಂದೊಂದು ಸ್ಟೈಲ್ ಇರುತ್ತೆ ಸೆಲೆಬ್ರೇಟ್ ಮಾಡೋದ್ರಲ್ಲಿ. ನಿಮ್ಮದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಧ್ಯದಲ್ಲಿ ನಂದೊಂದು ಸುಬ್ಬಕ್ಕನ ಕತೆ ಇರಲಿ ಅಂತ ನಾನು ಇವತ್ತು ಬಂದಿದ್ದೀನಿ. ಹಾಂ ಕರೆಕ್ಟ್, ಇವತ್ತಿನ ಕತೆ ಹನುಮಂತನ ಮೇಲೇ. ಅಫ್ಕೋರ್ಸ್ ಅಲ್ವಾ, ಹನುಮಾನ್ ಜಯಂತಿ ಇಟ್ಕೊಂಡ್ಬಿಟ್ಟು ನಾನು ಬೇರೆ ಕತೆ ಹೇಳೋಕ್ಕಾಗತ್ತಾ? ಹ್ಞೂ ಏನಪ್ಪ ಕತೆ ಅಂದರೆ, ಎಲ್ಲರೂ ಹನುಮಾನ್ ಚಾಲೀಸ ಕೇಳಿಸ್ಕೊತೀರಾ, ಆದರೆ ಈ ಹನುಮಾನ್ ಚಾಲೀಸ ಬರೆದಿದ್ದು ತುಳಸಿದಾಸ್ ಅಂತ ನಿಮಗೆ ಗೊತ್ತಿತ್ತಾ? ಹ್ಞೂ ಕೆಲವ್ರಿಗೆ ಗೊತ್ತಿರಬೇಕು. ಆದರೆ ಈ ತುಳಸಿದಾಸರ ಹಿಂದೆನೂ ಒಂದು ಜನ್ಮ ರಹಸ್ಯ ಇದೆ ಅಂತ ಯಾರಿಗಾರು ಗೊತ್ತಿತ್ತಾ? ಹ್ಞೂ ಅದೇ ನಮ್ದು ಇವತ್ತಿನ ಟಾಪಿಕ್ಕು. ತುಳಸಿದಾಸರದು ಹಿಂದಿನ ಜನ್ಮ ಏನಾಗಿತ್ತು ಅಂದರೆ ವಾಲ್ಮೀಕಿ ಅಂತೆ ಕಣ್ರಿ. ವಾಲ್ಮೀಕಿ ಗೊತ್ತಲ್ಲ, ರಾಮಾಯಣ ಬರೆದಿದ್ರು, ಅದು ತುಳಸಿದಾಸರೇ ಅಂತೆ. ಹಿಂದಿನ ಜನ್ಮದಲ್ಲಿ ವಾಲ್ಮೀಕಿಯಾಗಿ ಅವರು ರಾಮಾಯಣ ಬರೆದಿದ್ರಂತೆ. ಆಮೇಲೆ ರಾಮಾಯಣ ಎಲ್ಲ ಮುಗೀತು, ಹನುಮಂತರು ಹೋಗ್ಬಿಟ್ಟು ಹಿಮಾಲಯದಕ್ಕೆ ಸೇರಿಕೊಂಡ್ರು. ಅಲ್ಲಿ ತನಕ ಎಲ್ಲರಿಗೂ ಗೊತ್ತು. ಅದಾದಮೇಲೆ ಹನುಮಂತರು ಏನು ಮಾಡ್ತಾಯಿದ್ರು? ಹನುಮಂತ ಹಿಮಾಲಯದಲ್ಲಿ ಕೂತ್ಕೊಂಡು ಅವ್ರ ಕಿರು ಬೆರಳಿರುತ್ತಲ್ಲ, ಆ ಉಗ್ರಲ್ಲಿ ಒಂದು ದೊಡ್ಡ ಬಂಡೆಕಲ್ ಮೇಲೆ ರಾಮಾಯಣ ಬರೆದ್ರಂತೆ. ಆ ರಾಮಾಯಣ ಹೆಂಗಿತ್ತಂದರೆ, ಹನುಮಂತ ಅವ್ರ ಕಣ್ಣಲ್ಲಿ ಏನು ನೋಡಿದ್ರು ಆ ಥರ ಆ ಶೈಲಿಯಲ್ಲಿ ಬರ್ದಿದ್ದು ರಾಮಾಯಣ ಅಂತೆ. ಫುಲ್ ರಾಮಾಯಣ ಒಂದು ದೊಡ್ಡ ಕಲ್ಲಲ್ಲಿ ಬರೆದು ಆ ಕಲ್ಲನ್ನ ತೊಗೊಂಬಂದು ವಾಲ್ಮೀಕಿ ಮುಂದೆ ಇಟ್ರಂತೆ. ನೋಡು ವಾಲ್ಮೀಕಿ, ನಾನು ರಾಮಾಯಣ ಬರ್ದಿದ್ದೀನಿ, ನನ್ನ ರಾಮಾಯಣ ಹೆಂಗಿದೆ ಅಂತ ಕೇಳಿದ್ರಂತೆ. ವಾಲ್ಮೀಕಿ ರಾಮಾಯಣ ಓದ್ಬಿಟ್ಟು ಅವ್ರಿಗೆ ಭಾಳ ಖುಷಿ ಆಯ್ತಂತೆ. ಆದರೆ ಅದ್ರ ಜೊತೆಗೆ ಅವ್ರಿಗೆ ಸ್ವಲ್ಪ ಬೇಸರ ಕೂಡ ಆಯ್ತಂತೆ. ಹನುಮಂತ, ನೀನು ನನಗಿಂತ ಎಷ್ಟು ಚೆನ್ನಾಗಿ ಬರ್ದಿದ್ಯಪ್ಪ ರಾಮಾಯಣ, ನಿನ್ನ ರಾಮಾಯಣದ ಮುಂದೆ ನನ್ನ ರಾಮಾಯಣ ಏನೂ ಇಲ್ಲ ಬಿಡು ಅಂತ ಒಂಥರ ಖುಷಿ ಜೊತೆಗೆ ಸ್ವಲ್ಪ ದುಃಖದಲ್ಲಿ ಹೇಳಿದ್ರಂತೆ. ಅದನ್ನು ನೋಡಿ ಹನುಮಂತಂಗೆ ಅನ್ನಿಸ್ತಂತೆ, ಅಯ್ಯೋ ನನ್ನ ಕತೆ ಓದಿ ವಾಲ್ಮೀಕಿಗೆ ಬೇಜಾರಾಗ್ಬಿಡ್ತಲ್ಲ ಅಂತ. ಆಮೇಲೆ ಅದಕ್ಕೆ ಹನುಮಂತ ಹೇಳೋದ್ರಂತೆ, ವಾಲ್ಮೀಕಿ ನೀನು ಬೇಜಾರು ಪಡಬೇಡ, ನಿಂದು ಈ ಜನ್ಮ ಇರೋದು ರಾಮಾಯಣ ಬರೆಯೋಕ್ಕೆ, ನಿಂದು ರಾಮಾಯಣನೇ ಜಗತ್ ಜಾಹೀರಾಗಬೇಕು ಅಂತ ಹೇಳಿ ಅವ್ರು ಬರ್ತಿದ್ದ ರಾಮಾಯಣದ ಬಂಡೆ ಕಲ್ಲನ್ನ ಪುಡಿ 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 ಮಾಡಿ ಹೊಡೆದು ಹಾಕಿ ಸಮುದ್ರದಲ್ಲಿ ಹಾಕ್ಬಿಟ್ರಂತೆ ಹನುಮಂತ. ಎಂಥ ತ್ಯಾಗಮಯಿ ಅಲ್ವಾ? ನಾವಾಗಿದ್ದರೆ ಫಸ್ಟ್ ರಿಲೀಸ್ ಮಾಡಿಬಿಟ್ಟು ನಾನೇ ಹಿಟ್ಟಾಗಬೇಕು ಅಂತ ನೋಡ್ತೀವಿ. ಹ್ಞೂ ಅದಕ್ಕೆ ಅಲ್ವಾ ಅವ್ರನ್ನ ದೇವರು ಅನ್ನೋದು. ಹಾಗೆ ಕತೆ ಅಂತೆ. ಆ ಥರ ಮಾಡಿದ ತಕ್ಷಣ ವಾಲ್ಮೀಕಿಗೆ ತುಂಬ ಒಂಥರ ಹಾಂ ಏನು ಮಾಡಿಬಿಟ್ರು ಅಂತ ಒಂದು ಫೀಲ್ ಆಯ್ತಂತೆ. ಆಮೇಲೆ ವಾಲ್ಮೀಕಿ ಹನುಮಂತಂಗೆ ಹೇಳಿದ್ರಂತೆ, ನಿಂದು ಈ ಋಣನ ನಾನು ಮುಂದಿನ ಜನ್ಮದಲ್ಲಿ ತೀರಿಸ್ತೀನಿ ಹನುಮಂತ ಅಂತ. ಆ ಋಣ ತೀರ್ಸೋಕ್ಕೋಸ್ಕರನೇ ವಾಲ್ಮೀಕಿ ತುಳಸಿದಾಸರಾಗಿ ಬಂದ್ಬಿಟ್ಟು ಅವರು ಹನುಮಾನ್ ಚಾಲೀಸ ಬರ್ದಿದ್ದಂತೆ. ನೋಡಿದ್ರಾ, ಹೀಗೆಲ್ಲ ಜನ್ಮ ರಹಸ್ಯ ಇರತ್ತೆ. ನಮ್ಮದೆಲ್ಲ ಜನ್ಮ ರಹಸ್ಯ ಏನಾಗಿತ್ತೋ ಏನೋ. ಸರಿ, ಇದು ಕತೆ. ಇವಾಗ ಹೋಗ್ಬಿಟ್ಟು ಎಲ್ಲರೂ ಚೆನ್ನಾಗಿ ಊಟ ಮಾಡಿ, ಇನ್ಯಾವ್ದಾದ್ರು ದೇವಸ್ಥಾನ ಮಿಕ್ಕಿದ್ರೆ ಒಂದು ವಿಸಿಟ್ ಹಾಕಿ ಬಂದ್ಬಿಡಿ. ಓಕೆ, ಬಟ್ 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 ತಡೀರಿ ತಡೀರಿ, ಫಸ್ಟು ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಆಮೇಲೆ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. Okay, bye.